ನಮಸ್ಕಾರ ಸ್ನೇಹಿತರೆ, ನೀವೀಗ ನೋಡ್ತಿದ್ದೀರಿ amoghitech YouTube channel. ನೀವು ಈ ವಿಡಿಯೋದಲ್ಲಿ ನೋಡೋದೇನೆಂದರೆ ನಿಮ್ಮ ಮೊಬೈಲ್ನಲ್ಲಿ ಈ ಥರ ಐಕಾನ್ ಸೆಟ್ ಮಾಡೋದು ಹೇಗೆ ಮತ್ತು ಇದರಿಂದ ಮಾಹಿತಿ ಅಂದರೆ ಇದರೊಳಗಿನ ಏನೇನು ಉಪಯೋಗಗಳಿವೆ ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ನೀಡುತ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋನ ನೋಡುತ್ತಿದ್ದರೆ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬಾಜು ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿರಿ. ಏಕೆಂದರೆ ನಾನು ಇನ್ನಿತರ ಹೊಸ ಹೊಸ ವಿಡಿಯೋಗಳು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಬಿಡೋದರಿಂದ ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಒಂದು ತಲುಪ್ತದೆ. ಹಾಗೆ ನಮ್ಮ ವಿಡಿಯೋನ ಸ್ಕಿಪ್ ಮಾಡೋದೇ ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ಈ ಐಕಾನ್ ಮೊಬೈಲ್ನಲ್ಲಿ ಹೇಗೆ ಸೆಟ್ ಮಾಡಬೇಕೆಂದು ನಾನು ಹೇಳ್ತೀನಿ, ನೋಡುತ್ತೇನೆ ಬರ್ರಿ. ಮೊದಲೇ ನೀವು ಮೊಬೈಲ್ ಸೆಟ್ಟಿಂಗ್ನಲ್ಲಿ ಬರಬೇಕು ಮತ್ತು ಸ್ಕ್ರೋಲ್ ಮಾಡ್ತಾ ಬಂದುಬಿಟ್ಟು ಅಡಿಷ್ನಲ್ ಸೆಟ್ಟಿಂಗ್ನಲ್ಲಿ ಬರಬೇಕು. ಆನಂತರ ಇಲ್ಲಿ ನೀವು ನೋಡ್ಬೋದು ಎಕ್ಸೆಸಿಬಿಲಿಟಿ ಇರುತ್ತೆ. ಎಕ್ಸೆಸಿಬಿಲಿಟಿ ಮೇಲೆ ಕ್ಲಿಕ್ ಮಾಡಿ. ಆನಂತರ ಎಕ್ಸೆಸಿಬಿಲಿಟಿ ಮೆನು ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದನ್ನು ಆಫ್ ಮಾಡಿದರೆ ಐಕಾನ್ ಹೋಗುತ್ತದೆ. ಇದನ್ನು ಆನ್ ಮಾಡಿಕೊಳ್ಳಿ. ಯಾರ ಹತ್ರ ಇದು ಇಲ್ವೋ ಆನ್ ಮಾಡಿಕೊಳ್ಳಿ. ಆನಂತರ ಇಲ್ಲಿ ಅಲೋ ಬರುತ್ತೆ, ಅಲೋ ಮಾಡಿ. ಆನಂತರ ಓಕೆ ಬರುತ್ತೆ, ಓಕೆ ಮಾಡಿ. ಇಲ್ಲಿ ನೋಡ್ಬೋದು ಸೆಟ್ ಆಗಿದೆ. ಮತ್ತು ಇದರಿಂದ ಏನು ಉಪಯೋಗಗಳಂದರೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ನೋಡ್ಬೋದು ಗೂಗಲ್ ಅಸಿಸ್ಟೆಂಟ್ ಮತ್ತು power off, volume, recents, lock screen, notification, screenshot. ಅಂದರೆ ನೀವು ಯಾವುದೇ ಒಂದು ಆ್ಯಪ್ ಯೂಸ್ ಮಾಡೋ ಟೈಮ್ನಲ್ಲಿ ಅಥವಾ ಯೂಟ್ಯೂಬ್ ಯೂಸ್ ಮಾಡೋ ಟೈಮ್ನಲ್ಲಿ, ಇನ್ಸ್ಟಾಗ್ರಾಮ್ ಯೂಸ್ ಮಾಡೋ ಟೈಮ್ನಲ್ಲಿ ನೀವು ಗೂಗಲ್ನಲ್ಲಿ ಹೋಗೋಕ್ಕಾಗೋಲ್ಲ. ಅದಕ್ಕೆ ಇಲ್ಲಿ ಈ ಐಕಾನ್ ಇರುತ್ತದೆ. ಈ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಈ ಥರ ಆಪ್ಷನ್ಸ್ಗಳು ಬರುತ್ತೆ. ನೀವು ಗೂಗಲ್ ಅಸಿಸ್ಟೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಗೂಗಲ್ನಲ್ಲಿ ಬರುತ್ತದೆ. ನೀವು ನೋಡ್ಬೋದು ಗೂಗಲ್ನಲ್ಲಿ ಬರುತ್ತದೆ. ಹಾಗೆ ನಿಮಗೆ ನಿಮ್ಮ ಒಂದು ಮೊಬೈಲಿನ ಬಟನ್ ವರ್ಕ್ ಆಗ್ತಿಲ್ಲ ಅಂದರೆ ಇಲ್ಲಿ ನೋಡ್ಬೋದು ವ್ಯಾಲ್ಯೂಮ್ ಅಂತಿದೆ. ಇಲ್ಲಿ ನೀವು ಕಮ್ಮಿನೂ ಮಾಡ್ಬೋದು, ಜಾಸ್ತಿನೂ ಮಾಡ್ಬೋದು. ಹಾಗೆ ಮತ್ತು ಸ್ಕ್ರೀನ್ಶಾಟ್ ಕೂಡ ಇದ್ದಿರುತ್ತೆ, ಸ್ಕ್ರೀನ್ಶಾಟ್ ಕೂಡ ನೀವು ಸೆಟ್ ಮಾಡ್ಬೋದು. ಹಾಗೆ ನೀವು ನೋಡ್ಬೋದು ನೋಟಿಫಿಕೇಷನ್ ಕೂಡ ಇದೆ, ಹಾಗೆ ಲಾಕ್ ಸ್ಕ್ರೀನ್ ಕೂಡ ಇದೆ. ನಿಮ್ಮ ಮೊಬೈಲು ಬಟನ್ ಸೈಡಿನ ಲಾಕ್ ಸ್ಕ್ರೀನ್ ವರ್ಕ್ ಆಗ್ತಿಲ್ಲ ಅಂದರೆ ಲಾಕ್ ಸ್ಕ್ರೀನ್ ಹಾಕ್ಬೋದು ನೀವು. ಹಾಗೆ ಪವರ್ ಆಫ್ ಕೂಡ ಇದೆ, ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಕೂಡ ಮಾಡ್ಬೋದು. ಹಾಗೆ ರೀಸೆಂಟ್ ಕೂಡ ಇದೆ. ರೀಸೆಂಟ್ಸ್ ಅಂದರೆ ಈ ಥರ ನೀವು ಬ್ಯಾಕ್ ಬಂದುಬಿಟ್ಟು ಇದನ್ನು ಕ್ಲೀನ್ ಕೂಡ ಸದತೆ ಮಾಡ್ಬೋದು. ಹಾಗೆ ಯಾಕೆ ಹೇಗೆಂದರೆ ರೀಸೆಂಟ್ಸ್ ಅಂದರೆ ಈ ಥರ ನೀವು ಆ್ಯಪನ್ನು ಯೂಸ್ ಮಾಡಿದ್ರಿ, ಫ್ಲಿಪ್ಕಾರ್ಟ್, ಪಿಕ್ಸ್ಲ್ಯಾಬ್ ಅಥವಾ ವಿಡ್ಮೇಟ್ ಅಥವಾ VN app ಅಥವಾ ವಾಟ್ಸಪ್ ಈ ಥರ ಮಾಡಿದ್ರಿ. ಮತ್ತು ಐಕಾನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನೋಡಬೇಕು ರೀಸೆಂಟ್ಸ್ ಇವನ್ನು ಕ್ಲೀನ್ ಕೂಡ ಸಾಧತೆ ಮಾಡಬಹುದು. ಹಾಗೆ ಈ ವಿಡಿಯೋನ ಹೇಗೆ ಅನಿಸಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.